ಈ ಒಂದು ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ದರೆ ಅತ್ಯಂತ ಅಪಾಯಕಾರಿ ಒಂದು ಪರಿಸ್ಥಿತಿ ಎದುರಾಗ್ತಿದೆ. ಮೂರನೇ ಮಹಾಯುದ್ಧದ ಒಂದು ಕಾರ್ಮೋಡ ಕೂಡ ಕವಿತಾ ಇದೆ. ಯಾಕೆಂದರೆ ಇಸ್ರೇಲ್ ಅಂತಕ್ಕಂಥ ಒಂದು ದೇಶ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಕೂರ್ತಕ್ಕಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾಕಂದರೆ ಇಸ್ರೇಲ್ನವ್ರಿಗೆ ಗೊತ್ತು ನಮಗೆ ಯಾರು ತೊಂದರೆ ಕೊಡ್ತಾರೋ ಅವರಿಗೆ ಯಾವ ರೀತಿ ಎಲ್ಲಿ ಹೊಡೆತವನ್ನು ನೀಡಬೇಕು ಅನ್ನೋದನ್ನು ದೇಶದ ಅಧ್ಯಕ್ಷರಾದಂಥ ಶ್ರೀ ಬೆಂಜಮಿನ್ ನೆತನ್ಯಾಹು ಅವರಿಗೆ ಸ್ಪಷ್ಟವಾಗಿ ತಿಳಿದಿರ್ತಕ್ಕಂಥ ವಿಚಾರ. ಹಾಗಾಗಿ ಇದ್ದಾನೆ ಈ ಹಸನ್ ನಸ್ರುಲ್ಲಾ, ಈತ ಒಬ್ಬ ಮಹಾತ್ಮ ಅಂತೆ, ಈತ ಒಬ್ಬ ಗುರು ಅಂತೆ. ಯಾವ ರೀತಿ ಗುರು, ಯಾವ ರೀತಿ ಮಹಾತ್ಮ ಈತ? ಇಂಥವರು ಮನೆ ಮನೆಯಲ್ಲಿ ಹುಟ್ಟು ಬರ್ಬೇಕಂತೆ. ಮೆಹಬೂಬಾ ಮುಫ್ತಿ ಹೇಳ್ತಾಳೆ, ಇಂಥ ದುಷ್ಟಶಕ್ತಿಗಳನ್ನು, ಇಂಥ ಇಂಥ ಕೊಳಕು ಹುಳಗಳನ್ನು ಹೊಸಗೆ ಹಾಕಬೇಕು. ಈ ಭಾರತಕ್ಕೆ ಅಪಾಯಕಾರಿ ಇವರುಗಳು. ನಿನ್ನೆ ಏನು ಇರಾನ್ ಒಂದು ಇಸ್ರೇಲ್ ದೇಶದ ಮೇಲೆ ಒಂದು ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಏನು ಅವರು ಹಾರಿಸಿರ್ತಕ್ಕಂಥದ್ದು. ಏನು ಈ ಒಂದು ಬೆಳವಣಿಗೆಯನ್ನು ನೋಡಿದಾಗ ಮುಂದಿನ ದಿನಗಳಲ್ಲಿ ಅತ್ಯಂತ ಒಂದು ಅಪಾಯದ ಪರಿಸ್ಥಿತಿಯನ್ನು ಇರಾನ್ ಎದುರಿಸಬೇಕಾಗುತ್ತೆ. ಯಾಕೆಂದರೆ ಇವತ್ತೇನು ಇರಾನ್ ಪರವಾಗಿ ಒಂದಷ್ಟು ರಾಷ್ಟ್ರಗಳು ಹೇಗೆ ಹೇಗೆ ನಿಂತಿದ್ದವೋ ಹಾಗೆ ಇಸ್ರೇಲ್ ಪರವಾಗಿ ಕೂಡ ಒಂದಷ್ಟು ರಾಷ್ಟ್ರಗಳು ನಿಂತಿರ್ತಕ್ಕಂಥದ್ದು. ಅಮೆರಿಕ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಹಾಗೆ ಸಾಕಷ್ಟು ರಾಷ್ಟ್ರಗಳು ಕೂಡ ಈ ಇಸ್ರೇಲ್ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಇಸ್ರೇಲ್ ಕೂಡ ಅವ್ರ ಅದು ಅದರದೇ ಆದಂಥ ಒಂದು ತಂತ್ರಜ್ಞಾನವನ್ನು ಹೊಂದಿರತಕ್ಕಂಥ ಒಂದು ದೇಶ. ಒಂದು ಪುಟ್ಟ ರಾಷ್ಟ್ರ ಆದರೂ ಕೂಡ ಒಂದು ದೇಶದ ಒಂದು ಭದ್ರತಾ ವಿಚಾರದಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ವಿಚಾರ ಮಾಡ್ತಕ್ಕಂಥ ರಾಷ್ಟ್ರ. ಹಾಗೆ ಅತ್ಯಂತ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Adhva T ವಿಗೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಈ ಒಂದು ಅಕ್ಟೋಬರ್ ತಿಂಗಳ ಏಳನೇ ತಾರೀಕು ಬಂದರೆ, ಅಂದರೆ ಇನ್ನು ನಾಲ್ಕು ದಿವಸದಲ್ಲಿ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ನಡುವಿನ ಒಂದು ಕದನ ಆರಂಭ ಆಗಿ ಒಂದು ವರ್ಷ ತುಂಬುತ್ತಾ ಇದೆ. ಅಂದರೆ ಅಕ್ಟೋಬರ್ ಏಳನೇ ತಾರೀಕು, ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಏಳರಂದು ಹಮಾಸ್ ಉಗ್ರರು ಇಸ್ರೇಲ್ನ ಮೇಲೆ ಮನಬಂದಂತೆ ರಾಕೆಟ್ ದಾಳಿಯನ್ನು ನಡೆಸ್ತಾರೆ. ಸಾವಿರಾರು ಜನರನ್ನು ಕೊಂದು ಹಾಕ್ತಾರೆ. ಅತ್ಯಂತ ಅಮಾನವೀಯವಾದಂಥ ಒಂದು ಘಟನೆ ಇದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಸ್ರೇಲ್ ಕೂಡ ಹಮಾಸ್ ಮೇಲೆ ಒಂದು ಯುದ್ಧವನ್ನು, ಅಂದರೆ ಒಂದು ದಾಳಿಯನ್ನು ಆರಂಭಿಸುತ್ತೆ. ಈ ದಾಳಿ ಇನ್ನೂ ಕೂಡ ನಿಂತಿಲ್ಲ. ಸಾಕಷ್ಟು ಕಾರಣಗಳಿಂದ ಈ ಒಂದು ದಾಳಿ ಹಾಗೆ ಮುಂದುವರೆದಿರ್ತ ಮುಂದುವರೆದ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಸಾಕಷ್ಟು ಬೆಳವಣಿಗೆ ಕೂಡ ಆಗಿರ್ತಕ್ಕಂಥದ್ದು. ಹಿಜ್ಬುಲ್ಲಾ ಉಗ್ರಗಾಮಿ ಸಂಘಟನೆ ಆಗಿರ್ಬೋದು, ಹಾಗೆ ಹೌತಿ ಬಂಡುಕೋರರಾಗಿರ್ಬೋದು, ಹಾಗೆಯೇ ಈ ಹಮಾಸ್ ಉಗ್ರರು, ಈ ಮೂವರು ಕೂಡ ಇಸ್ರೇಲ್ನ ಮೇಲೆ ಮುಗಿ ಬಿದ್ದು ಬಿದ್ದಿರ್ತಕ್ಕಂಥದ್ದು. ಈ ಪ್ರಾಕ್ಸಿಗಳು ಅಂತ ಕರೀತಾರೆ ಇವರು ಇವರುಗಳನ್ನು. ಇವರುಗಳಿಗೆ ಎಲ್ಲ ರೀತಿಯ ಒಂದು ಹಣ ಸಹಾಯ ಆಗಿರ್ಬೋದು, ಶಸ್ತ್ರಾಸ್ತ್ರಗಳ ಒಂದು ಪೂರೈಕೆ ಆಗಿರ್ಬೋದು, ಇದರ ಒಂದು ಹಿಂದೆ ಇದರ ಬೆಂಗಾವಲಾಗಿ ನಿಂತಿರ್ತಕ್ಕಂಥದ್ದು ಯಾರಪ್ಪ ಅಂದರೆ ಇರಾನ್ ದೇಶ. ಹಾಗಾಗಿ ಈ ಒಂದು ಇಸ್ರೇಲ್ನ ಮೇಲೆ ನಡೀತಿರ್ತಕ್ಕಂಥ ಈ ಒಂದು ಅಮಾಯಕ ದಾಳಿ ಹಿಂದೆ ಇರಾನ್ನ ಕೈವಾಡ ಇರ್ತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥದ್ದು. ಏಕೆಂದರೆ ಇದಕ್ಕೆ ಒಂದು ಸ್ಪಷ್ಟವಾದಂಥ ಉದಾಹರಣೆ ಕೂಡ ಈಗ ಈಗ ನಿಮಗೆ ಈಗಾಗಲೇ ನೀವು ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೀರಿ. ನಿನ್ನೆ ಕೂಡ ಅಷ್ಟೇ ಅಮಾಯಕ ಇಸ್ರೇಲ್ ದೇಶದ ಮೇಲೆ ಇರಾನ್ ಮನಬಂದಂತೆ ರಾಕೆಟ್ ದಾಳಿಯನ್ನು, ಅಂದರೆ ಹೈಪರ್ಸಾನಿಕ್ ರಾಕೆಟ್ ದಾಳಿಯನ್ನು ನಡೆಸಿರ್ತಕ್ಕಂಥದ್ದು. ಶಬ್ದದ ವೇಗಕ್ಕಿಂತ ಹೆಚ್ಚಿನ ವೇಗದಲ್ಲಿ, ಅಂದರೆ ಶಬ್ದದ ವೇಗ ಪ್ರತಿ ಗಂಟೆಗೆ ಸಾವಿರದ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್, ಅದಕ್ಕಿಂತ ಐದು ಪಟ್ಟು ಹೆಚ್ಚು, ಅಂದರೆ ಹದಿನೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಹೋಗ್ತಕ್ಕಂಥ ರಾಕೆಟ್ಗಳನ್ನು ಉಡಾವಣೆ ಮಾಡೋ ಮೂಲಕ ಇಸ್ರೇಲ್ಗೆ ಇಸ್ರೇಲ್ನ ಮೇಲೆ ದಾಳಿಯನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಒಂದು ಖಂಡನೀಯವಾದಂಥ ಒಂದು ವಿಚಾರ.
ಸ್ನೇಹಿತರೆ, ಅದೇ ಅದೇನೇ ಇರಲಿ, ಈಗ ಇತ್ತೀಚಿನ ಒಂದು ಬೆಳವಣಿಗೆ ಏನಪ್ಪ ಅಂದರೆ, ಈ ಒಂದು ಹಿಜ್ಬುಲ್ಲಾ ಉಗ್ರಗಾಮಿ ಸಂಘಟನೆಯ ಮುಖ್ಯಸ್ಥ ಮುಖ್ಯಸ್ಥನಾದಂಥ ಹಸನ್ ನಸ್ರುಲ್ಲಾ ಎಂಬ ವ್ಯಕ್ತಿಯನ್ನು ಇಸ್ರೇಲ್ ಹೊಡೆದಾಕುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತದ ಒಂದು ಆಂತರಿಕ ರಾಜಕೀಯ ಬೆಳವಣಿಗೆ ನೋಡೋದಾದರೆ, ನಮ್ಮ ದೇಶದ ಒಂದಷ್ಟು ರಾಜಕಾರಣಿಗಳು, ಹಲ್ಕಟ್ ರಾಜಕಾರಣಿಗಳು ಅಂತ ಹೇಳಬೇಕಾಗುತ್ತೆ ಅವರುಗಳಿಗೆ, ಭಾರತಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥವ್ರು ನಡೆದುಕೊಳ್ತಕ್ಕಂಥವರು, ಪ್ರತ್ಯೇಕತವಾದ ಭಾವನೆಯನ್ನು ಹೊಂದಿರತಕ್ಕಂಥವ್ರು ಹೊಂದಿರತಕ್ಕಂಥ ವ್ಯಕ್ತಿಗಳು, ಧರ್ಮದ ಅಮಲನ್ನು, ಅಂದರೆ ಧರ್ಮವೇ ನಮ್ಮ ದೇಶ, ಧರ್ಮ ಬಿಟ್ಟರೆ ನಮಗೆ ಇನ್ನೇನು ಬೇರೆ ಏನೂ ಇಲ್ಲ ಅಂತಕ್ಕಂಥ ಒಂದು ಮನೋಭಾವ ಭಾವನೆಯನ್ನು ಹೊಂದಿರತಕ್ಕಂಥ ಒಂದಷ್ಟು ದುಷ್ಟಶಕ್ತಿಗಳು ಇಂಥ ಒಬ್ಬ ಉಗ್ರನ ಪರವಾಗಿ ಮಾತನಾಡ್ತಕ್ಕಂಥದ್ದು. ಜಮ್ಮು ಮತ್ತು ಕಾಶ್ಮೀರದ ಪಿ ಡಿ ಪಿ ಮುಖ್ಯಸ್ಥೆ ಹಾಗೆ ಜಮ್ಮು ಮತ್ತು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿಯಾದಂಥ ಶ್ರೀಮತಿ ಮೆಹಬೂಬಾ ಮುಫ್ತಿ ಅವರು ಆಗಿರ್ಬೋದು, ಹಾಗೆ ಟಿ ಎಮ್ ಸಿ ಒಬ್ಬ ನಾಯಕನಾಗಿರ್ಬೋದು, ಹೀಗೆ ಈ ಒಂದು ಉಗ್ರನ ಪರವಾಗಿ ಮಾತನಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರು ಈ ದೇಶದಲ್ಲಿ ದೇಶದಲ್ಲಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ದುರಂತ ಅಂತ ಹೇಳ್ಬೋದು. ಸಾವಿರಾರು ಜನರನ್ನ ಜನರನ್ನಾತ ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಯಾರು? ಈ ಹಸನ್ ನಸ್ರುಲ್ಲಾ ಅಂತ ಎಂಬಂಥ ಒಬ್ಬ ವ್ಯಕ್ತಿ ಇಪ್ಪತ್ತು ದೇಶಗಳ ಮೇಲೆ ಈತ ದಾಳಿಯನ್ನು ಮಾಡಿದ್ದಾನೆ. ಈತನ ಒಂದು ಬದುಕಿನಲ್ಲಿ ಇಪ್ಪತ್ತು ದೇಶಗಳ ಮೇಲೆ ಕಳೆದ ಮೂವತ್ತೆರಡು ವರ್ಷಗಳಿಂದ ಈತ ಪ್ಯಾಲೆಸ್ತೈನನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾನೆ. ಹಾಗೆ ಈತನ ಒಂದು ಹಿಜ್ಬುಲ್ಲಾ ಸಂಘಟನೆ ಏನಿದೆ, ಸಂಘಟನೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಕೂಡ ಆ ಒಂದು ಪ್ಯಾಲೆಸ್ತೈನ್ ಸರ್ಕಾರದಲ್ಲಿ ಜನಪ್ರತಿನಿಧಿಗಳಾಗಿ ಅಂದರೆ ನೇತೃತ್ವವನ್ನು ವಹಿಸಿರ್ತಕ್ಕಂಥದ್ದು ಕೂಡ ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಅದು ಅಂದರೆ ಅದು ಅವರ ಒಂದು ದೇಶಕ್ಕೆ ಸಂಬಂಧಪಟ್ಟಂಥ ವಿಚಾರ. ಆದರೆ ಈ ಒಬ್ಬ ಅಂದರೆ ಈ ಒಬ್ಬ ಭಯೋತ್ಪಾದಕ ಏನಿದ್ದಾನೆ ಈ ಹಸನ್ ನಸ್ರುಲ್ಲಾ, ಈತನ ಪರವಾಗಿ ವಾದ ಮಾಡ್ತಕ್ಕಂಥವ್ರು, ಈತನ ಪರವಾಗಿ ಮಾತನಾಡ್ತಕ್ಕಂಥ ಅಷ್ಟು ದುಷ್ಟಶಕ್ತಿಗಳು ಭಾರತದಲ್ಲಿ ಹುಟ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಖಂಡನೀಯ. ಅಂದರೆ ಹಿಂದೆ ನೋಡ್ತಕ್ಕಂಥ ಒಬ್ಬ ಮಹಾನಾಯಕ ಯಾರಾದರೂ ಇದ್ದರೆ ಅದು ಶ್ರೀ ಬೆಂಜಮಿನ್ ನೆತನ್ಯಾಹು ಅವರು. ತುಂಬ ದೇಶ ದೇಶದ ಒಂದು ವಿಚಾರವಾಗಿ ಬಂದರೆ ಅತ್ಯಂತ ದೂರದೃಷ್ಟಿಯಿಂದ ನೋಡ್ತಕ್ಕಂಥ ವ್ಯಕ್ತಿಯವರು. ಬಾ ನಮ್ಮ ಭಾರತದಲ್ಲಿರ್ತಕ್ಕಂಥ ಕೊಳಕು ರಾಜಕಾರಣಿಗಳ ಹಾಗೆ ಅಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಿವತ್ತು ಇವರು ಇಸ್ ಇಸ್ರೇಲ್ನ ಮೇಲೆ ದಾಳಿಯನ್ನು ಮಾಡಿರ್ತಕ್ಕಂಥ ಇರಾನ್ನವರು ಮುಂದಿನ ದಿನಗಳಲ್ಲಿ ದೊಡ್ಡ ಬೆಲೆಯನ್ನು ಕಟ್ಟಬೇಕಾಗುತ್ತೆ. ಯಾಕೆಂದರೆ ಅಮೆರಿಕ ಏನಾದರೂ ಮಧ್ಯಪ್ರವೇಶವನ್ನು ಮಾಡಿದ್ದೇ ಆದರೆ ಇರಾನ್ನಲ್ಲಿರ್ತಕ್ಕಂಥ ಇಸ್ಲಾಮಿಕ್ ಸರ್ಕಾರವನ್ನು ಅವರು ಈ ಹಿಂದೆ ಏನು ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಮಧ್ಯಪ್ರವೇಶವನ್ನು ಮಾಡಿ ಅಲ್ಲಿನ ಸರ್ಕಾರವನ್ನು ಅಂದರೆ ತಾಲಿಬಾನಿಗಳ ಸರ್ಕಾರವನ್ನು ಪತನಗೊಳಿಸಿದರು. ಹಾಗೆ ಮುಂದಿನ ದಿನಗಳಲ್ಲಿ ಇರಾನ್ನಲ್ಲೂ ಕೂಡ ಇರಾನ್ನ ಒಂದು ಈ ಒಂದು ಇಸ್ಲಾಮಿಕ್ ಸರ್ಕಾರವನ್ನು ಅಂದರೆ ಕೊಮೇನಿ ಆತನ ಒಂದು ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರವನ್ನು ಕೆಡವತಕ್ಕಂಥ ಸಾಧ್ಯತೆಗಳು ಕೂಡ ಕಂಡುಬರ್ತವೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಈ ಒಂದು ಯುದ್ಧದ ಒಂದು ಪರಿಣಾಮವಾಗಿ ಜಾಗತಿಕ ಮಟ್ಟದಲ್ಲಿ ಕೂಡ ಇದು ತೀವ್ರ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡುಬರ್ತದೆ. ಹಾಗೆ ಇದು ಹೆಚ್ಚಾಗಿ ನಮ್ಮ ಭಾರತದ ಮೇಲೂ ಕೂಡ ಇದು ಅತ್ಯಂತ ಪರಿಣಾಮವನ್ನು ಬೀರ್ತಕ್ಕಂಥ, ಅಂದರೆ ತೈಲದ ವಿಚಾರದಲ್ಲಿ ನಮ್ಮ ನಮ್ಮ ಭಾರತ ಆಗಿರ್ಬೋದು, ಇತರೆ ಈ ಈ ಒಂದು ಭಾಗಕ್ಕೆ ಅಂದರೆ ದಕ್ಷಿಣ ಏಷ್ಯಾಕ್ಕೆ ಬರ್ತಕ್ಕಂಥ ಒಂದು ತೈಲದ ಒಂದು ಸಾಗಾಟ ಏನಿದೆ ಇದು ಕೆಂಪು ಸಮುದ್ರ ಏನಿದೆ, ಮೆಡಿಟೇರಿಯನ್ ಸಮುದ್ರ ಹಾಗೂ ಕೆಂಪು ಸಮುದ್ರದ ನಡುವೆ ಹಾದು ಬರ್ತಕ್ಕಂಥ ಒಂದು ದಿನಗಳಲ್ಲಿ ಯುದ್ಧದ ಪರಿಸ್ಥಿತಿ ಹಾಗೆ ಮುಂದುವರೆದಿದೆ. ಆದರೆ ತೈಲೋತ್ಪನ್ನಗಳ ಬೆಲೆ, ಪೆಟ್ರೋಲಿಯಂ ಪ್ರಾಡಕ್ಟ್ ಏನು ನಾವೇನು ಕರಿತೀವಿ, ತೈಲದ ಬೆಲೆ ಕೂಡ ಏರಿಕೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತದೆ. ಅಂದರೆ ನಮ್ಮ ಭಾರತದ ಆಗಿರ್ಬೋದು, ದಕ್ಷಿಣ ಏಷ್ಯಾದ ಕಡೆಗೆ ಬರ್ತಕ್ಕಂಥ ಭಾಳಷ್ಟು ತೈಲ ಬರ್ತಕ್ಕಂಥದ್ದು ಈ ಒಂದು ಏನು ಯುದ್ಧ ನಡೀತಿದೆ ಆ ಒಂದು ಮೆಡಿ ಮೆಡಿಟೇರಿಯನ್ ಸಮುದ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಂಪು ಸಮುದ್ರ ಅಂತ ಏನಂತೀವಿ, ಅಂತ ಒಂದು ತೈಲ ತೈಲದ ಆ ಒಂದು ದಾರಿ ಏನಾದರೂ ಬಂದಾಗಿದೆ ಆದರೆ ನಮ್ಮ ನಾವು ಒಂದು ದೊಡ್ಡ ಮಟ್ಟದ ಒಂದು ಅಪಾಯಕಾರಿ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಭಾರತದ ಅರ್ಥವ್ಯವಸ್ಥೆ ಮೇಲೆ ಹೆಚ್ಚು ಒಂದು ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತವೆ. ಆದರೆ ಧರ್ಮದ ವಿಚಾರವಾಗಿ ಒಂದು ಭಯೋತ್ಪಾದನಾ ಚಟುವಟಿಕೆಗೆ, ಒಂದು ಭಯೋತ್ಪಾದನೆಗೆ, ಭಯೋತ್ಪಾದಕರಿಗೆ ಆಶ್ರಯ ಕೊಡ್ತಕ್ಕಂಥ ಯಾವುದೇ ರಾಷ್ಟ್ರ ಆಗಿರ್ಬೋದು, ಅದು ಇರಾನ್ ಆಗಿರ್ಬೋದು, ಇರಾಕ್ ಆಗಿರ್ಬೋದು, ಸಿರಿಯಾ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಇಂತಹ ರಾಷ್ಟ್ರಗಳನ್ನು ಸದೆ ಬಡಿಬೇಕಾಗುತ್ತೆ. ಯಾಕೆಂದರೆ ಭಯೋತ್ಪಾದನೆ ಅಂತಕ್ಕಂಥದ್ದು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಅಪಾಯಕಾರಿ. ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತಾರೆ. ಭಯೋತ್ಪಾದನೆಗೆ ಧರ್ಮ ಧರ್ಮ ಧರ್ಮದ ಒಂದು ಅಮಲನ್ನು ತಲೆಗೆ ತುಂಬಿಕೊಂಡಂಥವರೇ ಭಯೋತ್ಪಾದನೆಗೆ ಪ್ರೇರಣೆ ಕೊಡ್ತಾ ಇರ್ತಕ್ಕಂಥದ್ದು. ಧರ್ಮದ ಧರ್ಮದ ಅಮಲನ್ನು ತಲೆ ಇಟ್ಟು ತಲೆಯಲ್ಲಿ ಇಟ್ಕೊಂಡಂಥವ್ರೆ ನಮ್ಮ ಧರ್ಮವೇ ಮೇಲು, ನಮ್ಮನ್ನು ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ ಅಂತಕ್ಕಂಥ ಒಂದು ತಲೆಯಲ್ಲಿ ಯಾರು ಇಟ್ಕೊಂಡು ತಲೆಯಲ್ಲಿ ಆ ಒಂದು ವಿಚಾರವನ್ನು ಯಾರು ಹೊಂದಿದಾರೋ ಅವರುಗಳು ಇವತ್ತು ಜಾಗತಿಕ ಮಟ್ಟದಲ್ಲಿ ಒಂದು ಭಯೋತ್ಪಾದನೆಯನ್ನು ವಿಸ್ತರಿಸ್ತಾ ಇದ್ದಾರೆ. ಹಾಗಾಗಿ ಈ ಸ್ನೇಹಿತರೆ, ಈ ಒಂದು ಇಸ್ರೇಲ್ನ ಒಂದು ಭದ್ರತಾ ವಿಚಾರವನ್ನು ನೋಡಿದರೆ ನಿಜಕ್ಕೂ ಕೂಡ ಖುಷಿಯಾಗುತ್ತೆ. ಯಾಕೆಂದರೆ ಇಸ್ರೇಲ್ ದೇಶದಲ್ಲಿ ಒಬ್ಬಳು ಒಬ್ಬಳು ಹೆಣ್ಣುಮಗಳು ಕೂಡ, ಆ ದೇಶದ ಹೆಣ್ಣುಮಗಳು ಕೂಡ ಒಬ್ಬಳು ದೇಶಭಕ್ತೆ. ಇಸ್ರೇಲ್ ದೇಶದ ಒಬ್ಬ ಹೆಣ್ಣುಮಗಳು ಕೂಡ ದೇಶಭಕ್ತೆ. ದೇಶದ ಒಂದು ಭದ್ರತೆಗೆ ಧಕ್ಕೆ ಬಂದಾಗ, ದೇಶದ ಒಂದು ಭದ್ರತೆಗೆ ಒಂದು ಆತಂಕ ಎದುರಾದಾಗ ಒಬ್ಬ ಹೆಣ್ಣುಮಗಳು ಕೂಡ ಆ ದೇಶದಲ್ಲಿ ಬೀದಿಯಲ್ಲಿ ನಿಂತ್ಕೋತಾಳೆ ತನ್ನ ದೇಶಕ್ಕೋಸ್ಕರ. ಹಾಗಾಗಿನೇ ಇಸ್ರೇಲ್ ದೇಶ ಕಳೆದ ಒಂದು ವರ್ಷದಿಂದ ಸತತವಾಗಿ ಸುತ್ತೆಲ್ಲ ರಾಷ್ಟ್ರಗಳು, ಜೋರ್ಡನ್ ಆಗಿರ್ಬೋದು, ಲೆಬನಾನ್ ಆಗಿರ್ಬೋದು, ಸಿರಿಯಾ ಆಗಿರ್ಬೋದು, ಇರಾಕ್ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಅವ್ರು ಎಷ್ಟು ರಾಷ್ಟ್ರಗಳು, ಅವ್ರು ಮುಸ್ಲಿಂ ರಾಷ್ಟ್ರಗಳು, ಅವ್ರಿಗೆ ಎಷ್ಟು ಅವ್ರು ಎಷ್ಟೇ ಅವರೊಂದು ತೊಂದರೆಯನ್ನು ಕೊಟ್ಟರು ಕೂಡ ಇವತ್ತು ಕೂಡ ಅವರು ಇಸ್ರೇಲ್ನವರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡಿರ್ತಕ್ಕಂಥ, ಯಾಕಪ್ಪ ಅಂದರೆ ಅವರ ಒಂದು ಅವರ ರಕ್ತದ ಕಣಕಣದಲ್ಲಿ ಇರ್ತಕ್ಕಂಥ ಒಂದು ದೇಶಭಕ್ತಿ. ಆದರೆ ಮುಂದಿನ ಇನ್ನೇನು ಕೆಲವೇ ದಿನಗಳಲ್ಲಿ ಇಸ್ರೇಲ್ ಕೂಡ ಸುಮ್ಮನೆ ಇರೋದಿಲ್ಲ. ಒಂದು ಇರಾನ್ನ ಒಂದು ತೈಲಾಗಾರ ಅಂದರೆ ಪೆಟ್ರೋಲಿಯಂ ಘಟಕಗಳಾಗಿರ್ಬೋದು, ಅಲ್ಲಿನ ಒಂದು ನ್ಯೂಕ್ಲಿಯರ್ ಘಟಕಗಳಾಗಿರ್ಬೋದು, ಇಂಥ ಒಂದು ವ್ಯವಸ್ಥೆ ಮೇಲೆ ಕೂಡ ಕೆಲವೇ ದಿನಗಳಲ್ಲಿ ದಾಳಿ ಮಾಡ್ತಕ್ಕಂಥ ಎಲ್ಲ ಒಂದು ಲಕ್ಷಣಗಳು ಕೂಡ ಗೋಚರ ಆಗ್ತಾಯಿದೆ. ಇದರಿಂದ ದಿನಗಳಲ್ಲಿ ಇರಾನ್ ದೇಶ ಭಾರಿ ದೊಡ್ಡ ಪ್ರಮಾಣದಲ್ಲಿ ಬೆಲೆಯನ್ನು ಕಟ್ಟಬೇಕಾಗುತ್ತೆ. ಹಿಂದೆ ಕೂಡ ಒಂದು ಪೇಜರ್ನ ಮೇಲೆ ಅಟ್ಯಾಕ್ ಮಾಡೋದಾಗಿರ್ಬೋದು, ಹಾಗೆ ಕೆಲವೊಂದು ತಂತ್ರ ತಂತ್ರಜ್ಞಾನವನ್ನು ಬಳಸಿ.